ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಲೆನಾಡು ಭಾಗದಲ್ಲಿ ಸಣ್ಣಪುಟ್ಟ ರೈತರು ಭೂಮಿಯ ಹಕ್ಕುಪತ್ರ ಪಡೆಯಲು ಸರ್ಕಾರದ ಅರ್ಜಿಯಾದ ನಮೂನೆ 57ರಲ್ಲಿ ಅರ್ಜಿ ಸಲ್ಲಿಸಿ ಹಕ್ಕುಪತ್ರ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಈಗಾಗಲೇ ಮಲೆನಾಡಿನ ಭಾಗದ ಎಲ್ಲ 57 ಅರ್ಜಿಗಳನ್ನು ಯಾವುದೇ ಹಿಂಬರಹ ನೀಡದೆ ವಜಾ ಮಾಡಲಾಗುತ್ತಿದೆ. ನಮೂನೆ 50ರಲ್ಲಿ ನೀಡಲಾಗುತ್ತಿದ್ದ ಖುಷ್ಕಿ ಭೂಮಿಯನ್ನು ಮಂಜೂರಾತಿ ನಿಯಮಾವಳಿಗೆ ತಿದ್ದುಪಡಿ ತಂದು ನಮೂನೆ 53ರಲ್ಲಿ ಖುಷ್ಕಿ ಅಲ್ಲದೆ ಕಾಫಿ ಹಾಗೂ ತೋಟಗಾರಿಕಾ ಬೆಳೆ ಇರುವ ಭೂಮಿಗೂ ಹಕ್ಕುಪತ್ರ ನೀಡಲಾಗುತ್ತಿತ್ತು. ಈ ಮಸೂದೆಗೆ ರಾಜ್ಯ ಸರ್ಕಾರ ಯಾವುದೇ ತಿದ್ದುಪಡಿ ಮಾಡದೆ ರೈತರ ಅರ್ಜಿಗಳನ್ನು ಗೌಪ್ಯವಾಗಿ ವಜಾ ಮಾಡುತ್ತಿರುವುದನ್ನು ಸಮಿತಿ ಖಂಡಿಸುತ್ತದೆ ಎಂದು ಕಸ್ತೂರಿ ರಂಗನ್ ವರದಿ ವಿರೋಧಿ ಮತ್ತು mullayyanagiri ಸಂರಕ್ಷಿತ ಮೀಸಲು ಪ್ರದೇಶ ವಿರೋಧಿ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕರಾದ ವಿಜಯ್ ಕುಮಾರ್ ತಿಳಿಸಿದ್ದಾರೆ.
ಬಹಳ ಪ್ರಮುಖವಾದ ವಿಷಯ ಏನು ಅಂತ ಹೇಳಿದರೆ, ರಾಜ್ಯ ಸರ್ಕಾರ ಬಡವರಿಗೆಲ್ಲ 4 ಎಕರೆ 38 ಗುಂಟೆ ಜಮೀನು ಕೊಡಲಿಕ್ಕೆ ಈಗಾಗಲೇ 1990, 88, 90ರ ಸಂದರ್ಭದಲ್ಲಿ ಫಾರಂ 50ಯನ್ನು ಜಾರಿಗೆ ತಂತು. ಆ ಸಂದರ್ಭದಲ್ಲಿ ಖುಷ್ಕಿ ಜಮೀನು ಹೆಚ್ಚಾಗಿತ್ತು. ಖುಷ್ಕಿಗೆ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಫಾರಂ 50ಯಲ್ಲಿ ಹೆಚ್ಚಿನ ಖುಷ್ಕಿ ಭೂಮಿಯನ್ನು ಕೊಡ್ತಕ್ಕಂಥದ್ದನ್ನು ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೂಡಲೇ ಸರ್ಕಾರ ನಮೂನೆ 57ರಲ್ಲಿನ ಕಾಫಿ ಬೆಳೆಗಳ ಅರ್ಜಿ ರದ್ದತಿಯನ್ನು ಕೈಬಿಟ್ಟು ನಿಯಮಾನುಸಾರ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲು ಮುಂದಾಗದಿದ್ದರೆ ಜಿಲ್ಲೆಯಾದ್ಯಂತ ನೊಂದ ರೈತರನ್ನ ಸಂಘಟಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಫಾರಂ 53 ಏನು ಫಾರಂ 50ರಲ್ಲಿ ವಂಚಿತರಾದವರಿಗೆ ಮುಂದುವರೆದ ಭಾಗವಾಗಿ ಫಾರಂ 53ಯನ್ನು 1998ರಲ್ಲಿ ಜಾರಿಗೆ ತಂದರು. ಆ ಜಾರಿಗೆ ತಂದಂಥ ಸಂದರ್ಭದಲ್ಲಿ ಹಲವಾರು ಕಾಫಿ ಬೆಳೆಗಳನ್ನು ಕೈಬಿಡಲಾಗಿದ್ದರಿಂದ ಆ ಕಾಫಿ ಬೆಳೆಗಳನ್ನು ಸೇರಿಸಿ ಅಮೆಂಡ್ಮೆಂಟ್ ಮಾಡಿ ತಿದ್ದುಪಡಿಯನ್ನು ಮಾಡಿ ಫಾರಂ ನಂಬರ್ 53ಯಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕುಪತ್ರ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು. ಆದರೆ ಇದರ ಮುಂದುವರೆದ ಭಾಗವಾಗಿ ಮತ್ತೊಂದು ಕೂಗು ಬಂತು, ಭಾಳಷ್ಟು ಜನಕ್ಕೆ ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ, ಭಾಳಷ್ಟು ಜನ ಇದರಲ್ಲೂ ವಂಚಿತರಾಗಿದ್ದಾರೆ ಅಂತ. ಫಾರಂ 57ಅನ್ನು ಮತ್ತೆ ಜಾರಿಗೆ ತಂತು ಸರ್ಕಾರ. ಈ ಫಾರಂ 57ಅನ್ನು ಜಾರಿಗೆ ತಂದು ಲಕ್ಷಾಂತರ ಜನರಿಂದ ಈ ಮಲೆನಾಡು ಭಾಗದಲ್ಲಿ ಅರ್ಜಿಗಳನ್ನು ಈಗಾಗಲೇ ಸ್ವೀಕಾರ ಮಾಡಿ 3ರಿಂದ 4 ವರ್ಷ ಆಗೋಗಿದೆ. ಆದರೂ ಈಗ ಇತ್ತೀಚಿನ ದಿನಗಳಲ್ಲಿ ಈ ಫಾರಂ 53ಗೆ ತಿದ್ದುಪಡಿ ಆಗ್ತದೆ. ಫಾರಂ 57 ತಾನಾಗಿ ಇಡೀ ಜಿಲ್ಲಾದ್ಯಂತ ಮಲೆನಾಡು ಭಾಗದಲ್ಲಿ ಈಗಾಗಲೇ RI VA ಹಂತದಲ್ಲಿ ರದ್ದುಪಡಿಸಿ ಅದನ್ನು ತಹಶೀಲ್ದಾರ್ ಲಾಗಿನ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಾ ಇದ್ದಾರೆ. ಸಂಪೂರ್ಣವಾಗಿ ಯಾವುದೇ ರೈತರಿಗೆ ಹಿಂಬರಹ ಕೊಡ್ತಾ ಇಲ್ಲ, ಯಾವುದೇ ರೈತರ ಗಮನಕ್ಕೆ ತರ್ತಾ ಇಲ್ಲ. ನಿಗೂಢವಾಗಿ ಇವತ್ತು ರದ್ದುಪಡಿಸ್ತಕ್ಕಂಥ ಕೆಲಸವನ್ನ ಈಗಾಗಲೇ ಜಿಲ್ಲಾಡಳಿತ ಮಾಡ್ತಾ ಇದೆ. ನಾವಿದಕ್ಕೆ ಬಹಳಷ್ಟು ಸಾರಿ ಕೇಳಿದ್ವಿ, ಬರವಣಿಗೆಯಲ್ಲಿ ಏನಾದರೂ ಸರ್ಕಾರದಿಂದ ಇದ್ರೆ ಕೊಡಿ, ತಿದ್ದುಪಡಿ ಆಗಿದ್ರೆ ಕೊಡಿ, ಅಥವಾ ಏನಾದರೂ ಬರವಣಿಗೆಯಿಂದ ಇದನ್ನು ರದ್ದುಪಡಿಸಿ ಅಂತ ಆದೇಶ ಇದ್ರೆ ಕೊಡಿ ಅಂತ. ಆದರೆ ಯಾವ ಅಧಿಕಾರಿಗಳು ಆದೇಶ ಇಲ್ಲ, ಆದರೆ ಮೌಖಿಕವಾಗಿ ಜಿಲ್ಲಾಧಿಕಾರಿಗಳು ಸೂಚನೆಗಳ ಮೇಲೆ ನಾವು ಮೀಟಿಂಗ್ ತಗೊಂಡಿರೋದ್ರಿಂದ ನಾವು ಮಾಡ್ತಾ ಇದ್ದೀವಿ, ನಾವು ಅಸಹಾಯಕರು ಅಂತಕ್ಕಂಥ ವಿಚಾರವನ್ನು ಎಲ್ಲ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿಜವಾಗ್ಲೂ 1 ಎಕರೆ, 2 ಎಕರೆ, 3 ಎಕರೆ ಮಾಡ್ಕೊಂಡಿರ್ತಕ್ಕಂಥ, 4 ಎಕರೆ ಮಾಡ್ಕೊಂಡಿರ್ತಕ್ಕಂಥ ಬಡವರು ಯಾರು ಹಲವಾರು ವರ್ಷಗಳಿಂದ ನಮಗೆ ನಮ್ಮ ಜೀವನದಲ್ಲಿ ಅಟ್ಲೀಸ್ಟ್ ನಾವೊಂದು ಹಕ್ಕುಪತ್ರನ ನಮ್ಮ ಜೀವನದಲ್ಲಿ ನಾವೊಂದು ಖಾತೆ ಪಾಣಿಯಲ್ಲಿ ನಮ್ಮ ಹೆಸರು ಬರುತ್ತೆ ಅಂತ ಯಾರು ಕಾಯ್ತಾ ಇದ್ರು, ಅವ್ರ ಕನಸೆಲ್ಲ ಇವತ್ತು ಭಗ್ನ ಆಗಿದೆ. ಅವ್ರ ಕನಸೆಲ್ಲ ಭಗ್ನ ಆಗಿದೆ ಇವತ್ತು. ಇದನ್ನು ಸರ್ಕಾರಗಳು ಯೋಚನೆ ಮಾಡಬೇಕು. ನೀವು ಈ ಕಡೆ ಒಂದು ಕಡೆ 20-40 ಸೈಟು ಕೊಡೋದಿಲ್ಲ, ಒಂದು ಕಡೆ ಫಾರಂ 57 ನೀವೇ ಬಿಡುಗಡೆ ಮಾಡ್ತೀರಿ. ಅವರು ನೂರಾರು ರೂಪಾಯಿ ಖರ್ಚು ಮಾಡಿ ಅರ್ಜಿಯನ್ನು ಹಾಕ್ತಾರೆ. ಅರ್ಜಿ ಹಾಕಿ 3-4 ವರ್ಷದ ನಂತರ ನೀವು ಏಕಾಏಕಿ ಅರ್ಜಿಗಳನ್ನು ರದ್ದುಪಡಿಸ್ತಾ ಇದ್ದೀರಿ. ಇದರಿಂದ ಜನರನ್ನ ಶೋಷಣೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ಹಾಗಾಗಿ ಇದನ್ನು ಕೂಡಲೇ ಏನಾದರೂ ಜಿಲ್ಲಾಡಳಿತ ಏನು ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ನಿರ್ಣಯ ಕೈಗೊಂಡು ಯಥಾಸ್ಥಿತಿಯಲ್ಲಿ ಮತ್ತೆ ಮುಂದುವರೆದು ಯಾರೆಲ್ಲ ಅರ್ಹ ಬಡವರಿದ್ದಾರೆ, ನಾವ್ ಹೇಳ್ತಾ ಇರೋದು ಹೆಂಡತಿಗೂ ಹಾಕಿದ್ದಾನೆ, ಗಂಡನಿಗೂ ಹಾಕಿದ್ದಾನೆ, ಇನ್ನೊಬ್ರಿಗೂ ಹಾಕಿದ್ದಾನೆ, ಮಕ್ಳಿಗೂ ಹಾಕಿದ್ದಾನೆ, ಮನೆ ಅವ್ರನ್ನ ನೀವು ಪರಿಗಣಿಸಿ ಅಂತ ನಾವು ಹೇಳ್ತಾ ಇಲ್ಲ. ನಿಜವಾಗ್ಲೂ ಲ್ಯಾಂಡ್ಲೆಸ್ ಯಾರಿದ್ದಾರೆ, ನಿಜವಾಗ್ಲೂ ಆ ಭೂಮಿಯಲ್ಲಿ ಯಾರು ಜೀವನ ಮಾಡ್ತಾ ಇದ್ದಾನೆ, ಅದನ್ನ ನಂಬ್ಕೊಂಡು ಯಾರಿದ್ದಾನೆ, ಅವನಿಗೆ ನೀವು ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನ ಕೂಡಲೇ ಮಾಡಬೇಕು. ಇಲ್ಲಾಂದ್ರೆ ನಾವು ಜಿಲ್ಲಾದ್ಯಂತ ಏನು ಅರ್ಜಿ ಹಾಕಿರ್ತಕ್ಕಂಥವ್ರು ಮತ್ತು ಈ ಸಮಸ್ಯೆಯಲ್ಲಿರೋರನ್ನ ಸಂಘಟನೆ ಮಾಡಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕು ಅಂತ ಈಗಾಗಲೇ ನಿರ್ಧಾರ ಮಾಡಿದ್ದೇವೆ.
ಚುನಾಯಿತ ಪ್ರತಿನಿಧಿಗಳು ಕೂಡಲೇ ಜಂಟಿ ಮೀಟಿಂಗ್ನ ಕರಿಬೇಕು. ಕರೀಲಿಲ್ಲ ಅಂದರೆ ಅವರ ಮನೆ ಮುಂದೆ ನಾವು ಮುಂದೆ ಧರಣಿ ಮಾಡಲಿಕ್ಕೆ ಯೋಚನೆ ಮಾಡಬೇಕು ಅಂತೇಳಿ ಈ ಸಮಿತಿಯಲ್ಲಿ ತೀರ್ಮಾನ ಕೈಗೊಳ್ತೀವಿ. ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ತಮ್ಮ ಗಮನಕ್ಕೂ ಸಹ ತರ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮುನ್ನಾ, ಭರತ್, ಮಹೇಶ್, ಪಾಷಾ ಉಪಸ್ಥಿತರಿದ್ದರು.